ದಿವಾಳಿಯಾಗಿದೆಯಾ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಖಜಾನೆ? ಕಾಂಗ್ರೆಸ್ ಸರ್ಕಾರದ ಮೇಲೆ ಪ್ರತಾಪ್ ಸಿಂಹ ಡೌಟ್. ಐದಾರು ತಿಂಗಳಿಂದ ಗ್ಯಾರಂಟಿ ಸರಿಯಾಗಿ ತಲುಪ್ತಾ ಇಲ್ಲ. ಆರ್ಥಿಕ ಪರಿಸ್ಥಿತಿ ಬಗ್ಗೆ ಸಿಎಂ ಶ್ವೇತಪತ್ರ ಹೊರಡಿಸಬೇಕು. ಗ್ಯಾರಂಟಿ ಪ್ರಾಮಿಸ್ ಮಾಡಿದ ಮೇಲೆ ಕೊಡೋದು ಬದ್ಧತೆ.
ನೋಡಿ, ಕಳೆದ ನನಗೆ ಗೊತ್ತಿರೋ ಪ್ರಕಾರ ಮೂ ಐದಾರು ತಿಂಗಳಿಂದ ಯಾರಿಗೂ ಕೂಡ ಅನ್ನಭಾಗ್ಯ ಅಂತೇಳಿ ಹೇಳಿ ಐದು ಕೆ ಜಿ ಕೊಡ್ತೀವಿ, ಅದಕ್ಕೆ ಹಣ ಕೊಡ್ತೀವಿ ಅಂತಂದರು, ನೂರ ಎಪ್ಪತ್ತು ರೂಪಾಯಿ ಬಂದಿಲ್ಲ. ಗೃಹಲಕ್ಷ್ಮಿ ಆರು ತಿಂಗಳಿಂದ ಬಂದಿಲ್ಲ. siddaramaiah ನವರು ಆಗಸ್ಟ್ ಒಳಗಡೆ ನಾನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಚುನಾವಣೆ ಬರೋ ಟೈಮಿಗೆ ಕರೆಕ್ಟಾಗಿ ಐದಾರು ತಿಂಗಳಿಂದ ಇಟ್ಕೊಂಡು ಚುನಾವಣೆ ಬಂದ ಕೂಡಲೇ ಅದು ವೋಟಿಂಗಿಗೆ ಎರಡು ದಿನ ಇದೆ ಅಂತ ಹೇಳಿದ ಕೂಡಲೇ ಈ ದುಡ್ಡನ್ನು ರಿಲೀಸ್ ಮಾಡ್ತಾರೆ. ಇದು siddaramaiah ನವರು ಟ್ಯಾಕ್ಟಿಕ್ಸು. ಆ ಲಾಸ್ಟಿಗೆ ಬಂದು ಈ ವೋಟರ್ಸನ್ನು ಇನ್ಫ್ಲುಯೆನ್ಸ್ ಮಾಡಿದೆ. ಯಾಕಂದರೆ ಎಲೆಕ್ಷನ್ ಕಮಿಷನ್ನ ಕೋಡ್ ಆಫ್ ಕಂಡಕ್ಟ್ ಅಥವಾ ನೀತಿ ಸಂಹಿತೆ ಅನ್ನೋದು ಈ ರೀತಿ ಅಂದರೆ ನಿರಂತರವಾಗಿ ಬರುವಂಥ ಈ ರೀತಿ ಸರ್ಕಾರದ ಸಹಾಯಧನಕ್ಕೆ ಲಾಗು ಆಗಲ್ಲ, ಅನ್ವಯ ಆಗಲ್ಲ ಅನ್ನೋ ಒಂದನ್ನು ಅಂಶವನ್ನು ಇಟ್ಕೊಂಡು ಚುನಾವಣೆಯನ್ನು ಗೆಲ್ಲೋದಕ್ಕೆ ಇದನ್ನು ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ಇವರಿಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶ ಶುದ್ಧವಾಗಿತ್ತು ಅಂತಂದರೆ ನಿರಂತರವಾಗಿ ಕೊಡಿ.
ಚುನಾವಣೆ ಬಂದಾಗ ಗ್ಯಾರಂಟಿ ಬಾಕಿ ಹಣ ಬಿಡುಗಡೆ ಮಾಡಲಾಗುತ್ತೆ. ಇದು siddaramaiah ಚುನಾವಣಾ ಟೆಕ್ನಿಕ್ ಅಂದಿದ್ದಾರೆ ಪ್ರತಾಪ್ ಸಿಂಹ. ಬೆಂಗಳೂರಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಗಮನಿಸ್ತಾ ಇದ್ದೀವಿ, ಕಾಂಗ್ರೆಸ್ ಸರ್ಕಾರ ಮಾತಿನಂತೆ ನಡೆದುಕೊಳ್ತಾ ಇಲ್ಲ, ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ಜನರಿಗೆ ತಲುಪ್ತಾ ಇಲ್ಲ ಅನ್ನೋದು ವಿಪಕ್ಷಗಳ ಆರೋಪ ಆಗಿದೆ. ಈಗಾಗಲೇ ಗೃಹಲಕ್ಷ್ಮಿ ಹಣ ಮೂರು ತಿಂಗಳಿಂದ ಮಹಿಳೆಯರಿಗೆ ತಲುಪಿಲ್ಲ, ಅಕ್ಕಿ ಕೂಡ ಸರಿಯಾಗಿ ತಲುಪ್ತಾ ಇಲ್ಲ ಅನ್ನೋ ಆರೋಪ ಇದೆ. ಇದೆಲ್ಲದರ ನಡುವೆ ಈಗ ಪ್ರತಾಪ್ ಸಿಂಹ ಡೌಟ್ ವ್ಯಕ್ತಪಡಿಸಿದ್ದಾರೆ, ದಿವಾಳಿ ಆಗಿದೆಯಾ ರಾಜ್ಯ ಸರ್ಕಾರ ಅಂತ ಹೇಳಿ. ಐದಾರು ತಿಂಗಳಿಂದ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ತಲುಪ್ತಾ ಇಲ್ಲ, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಸಿಎಂ ಸಾಹೇಬರು ಶ್ವೇತಪತ್ರವನ್ನ ಹೊರಡಿಸಬೇಕು, ಗ್ಯಾರಂಟಿ ಪ್ರಾಮಿಸ್ ಮಾಡಿದ ಮೇಲೆ ಕೊಡೋದು ಅವರ ಬದ್ಧತೆ. ಚುನಾವಣೆ ಬಂದಾಗ ಗ್ಯಾರಂಟಿ ಬಾಕಿ ಹಣ ಬಿಡುಗಡೆ ಮಾಡ್ತಾರೆ ಇವರು. ಇದು siddaramaiah ನವರ ಚುನಾವಣಾ ಟೆಕ್ನಿಕ್ ಅನ್ನೋ ನಿಟ್ಟಿನಲ್ಲಿ ವ್ಯಂಗ್ಯ ಮಾಡಿದ್ದಾರೆ ಮಾಜಿ ಸಂಸದ ಪ್ರತಾಪ್ ಸಿಂಹ. ಚುನಾವಣೆ ಬಂದಾಗ ಗ್ಯಾರಂಟಿ ಬಾಕಿ ಹಣ ಬಿಡುಗಡೆ ಮಾಡಲಾಗುತ್ತೆ, ಇದು siddaramaiah ಚುನಾವಣಾ ಟೆಕ್ನಿಕ್ ಅಂದಿದ್ದಾರೆ ಪ್ರತಾಪ್ ಸಿಂಹ.
ಬೆಂಗಳೂರಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಗಮನಿಸ್ತಾ ಇದ್ದೀವಿ, ಕಾಂಗ್ರೆಸ್ ಸರ್ಕಾರ ಮಾತಿನಂತೆ ನಡೆದುಕೊಳ್ತಾ ಇಲ್ಲ, ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ಜನರಿಗೆ ತಲುಪ್ತಾ ಇಲ್ಲ ಅನ್ನೋದು ವಿಪಕ್ಷಗಳ ಆರೋಪ ಆಗಿದೆ. ಈಗಾಗಲೇ ಗೃಹಲಕ್ಷ್ಮಿ ಹಣ ಮೂರು ತಿಂಗಳಿಂದ ಮಹಿಳೆಯರಿಗೆ ತಲುಪಿಲ್ಲ, ಅಕ್ಕಿ ಕೂಡ ಸರಿಯಾಗಿ ತಲುಪ್ತಾ ಇಲ್ಲ ಅನ್ನೋ ಆರೋಪ ಇದೆ. ಇದೆಲ್ಲದರ ನಡುವೆ ಈಗ ಪ್ರತಾಪ್ ಸಿಂಹ ಡೌಟ್ ವ್ಯಕ್ತಪಡಿಸಿದ್ದಾರೆ, ದಿವಾಳಿ ಆಗಿದೆಯಾ ರಾಜ್ಯ ಸರ್ಕಾರ ಅಂತ ಹೇಳಿ. ಐದಾರು ತಿಂಗಳಿಂದ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ತಲುಪ್ತಾ ಇಲ್ಲ, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಸಿಎಂ ಸಾಹೇಬರು ಶ್ವೇತಪತ್ರವನ್ನ ಹೊರಡಿಸಬೇಕು, ಗ್ಯಾರಂಟಿ ಪ್ರಾಮಿಸ್ ಮಾಡಿದ ಮೇಲೆ ಕೊಡೋದು ಅವರ ಬದ್ಧತೆ, ಚುನಾವಣೆ ಬಂದಾಗ ಗ್ಯಾರಂಟಿ ಬಾಕಿ ಹಣ ಬಿಡುಗಡೆ ಮಾಡ್ತಾರೆ ಇವರು, ಇದು ಸಿದ್ದರಾಮಯ್ಯನವರ ಚುನಾವಣಾ ಟೆಕ್ನಿಕ್ ಅನ್ನೋ ನಿಟ್ಟಿನಲ್ಲಿ ವ್ಯಂಗ್ಯ ಮಾಡಿದ್ದಾರೆ ಮಾಜಿ ಸಂಸದ ಪ್ರತಾಪ್ ಸಿಂಹ.